ಸಾಧಾರಣ ಸಮುದ್ರದಲ್ಲಿ ತೆರೆ ಇಲ್ಲದೆ ಇರೋದಿಲ್ಲ. ಆ ತೆರೆ ಇಲ್ಲದ ರೀತಿಯಲ್ಲಿ ತನ್ನದೇ ಆದಂಥ ಒಂದು ವ್ಯಕ್ತಿತ್ವವನ್ನು ಬೆಳೆಸಿಕೊಂಡವರು. ಇವತ್ತು ದೇಶ ವಿಶೇಷವಾಗಿ ಟೂರಿಸಂನಲ್ಲಿ ಭಾರಿ ಮುಂದೆ ಹೋಗ್ತಾ ಇದೆ. ಟೂರಿಸಂನಲ್ಲಿ ಸುಮಾರು 38ನೇ ಸ್ಥಾನದಲ್ಲಿದ್ದಂಥ ಭಾರತ ಇವತ್ತು 8, 9ನೇ ಸ್ಥಾನಕ್ಕೆ ಬಂದಿರುವಂಥದ್ದು ಪ್ರಾಯಶಃ ಇತ್ತೀಚಿನ ದಿನಗಳ ಬೆಳವಣಿಗೆಗೆ ಒಂದು ಹೊಸ ದಿಕ್ಕನ್ನು ಕೊಟ್ಟಿದೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಅಂತ ಹೇಳಿದ್ರೆ
ಒಂದು ಒಳ್ಳೆ ಒಂದು ಈ ಏರಿಯಾದಲ್ಲಿ ಒಳ್ಳೆ ಒಂದು ಹೋಟ್ಲ್ ಕೊಡೋಣ ಅಂತ ನಮ್ಮ ನೆಚ್ಚಿನ ವಿಶ್ವನಾಥ್ MLA ಅವರು ನಮಗೆ ಸಪೋರ್ಟ್ ಮಾಡಿ ಈ ಒಂದು ಹೋಟ್ಲ ಸರ್ವತೋಮುಖ ಅಭಿವೃದ್ಧಿಗೆ ಅವರು ಸಹ ನಮಗೆ ಸಹಾಯ ಮಾಡಿದ್ದಾರೆ. ಅದೇ ರೀತಿ 5-6 ವರ್ಷ ಹಿಂದ್ಗಡೆ ರಮಣ ರಿಸಾರ್ಟ್, ಅದು ಇಂಟರ್ನ್ಯಾಷನಲ್ ಬ್ರ್ಯಾಂಡು, ಹಿಂದ್ಗಡೆ ರಮಣ ರಿಸಾರ್ಟನ್ನು ಓಪನ್ ಮಾಡಿದ್ವಿ. ಆ ಒಂದು ಹೋಟ್ಲ್ ಮಾಡಿದಾಗ ಇದು ಇನ್ನೂ ಹೆಚ್ಚಿನ ಒಂದು ಬೇಡಿಕೆ ಆಯಿತು ಈ ಏರಿಯಾದಲ್ಲಿ, ಒಳ್ಳೆ 5 ಸ್ಟಾರ್ ಹೋಟ್ಲ್ ಬೇಕು ಅಂತ. ನಮ್ಮ ಯಡಿಯೂರಪ್ಪ ಸರ್ ಅವರು ಮತ್ತು ಎಲ್ಲ BJP government ಅವರು ನಮ್ಮ ರಮಣ ರಿಸಾರ್ಟಲ್ಲಿ ಗೌರ್ಮೆಂಟ್ ಮಾಡಿದ್ರು. ಆ ಒಂದು ಸಪೋರ್ಟಿಂದ ಮತ್ತು ಅದೇ ರೀತಿ ಈ ಒಂದು ಹೋಟ್ಲು 12 ವರ್ಷ ಆಗಿತ್ತು. ಇದನ್ನು ಯಾಕೆ ಒಂದು 5 ಸ್ಟಾರ್ ಲೆವೆಲ್ ಮತ್ತೆ ಮಾಡಬಾರ್ದು ಸಾಯಿಲ ಹೋಟ್ಲನ್ನ ಅಂತ ಹೇಳ್ಬಿಟ್ಟು ರ್ಯಾಡಿಸನ್ ಗ್ರೂಪ್ ನಮ್ಮನ್ನು ಅಪ್ರೋಚ್ ಮಾಡಿದ್ರು. ಈ ರ್ಯಾಡಿಸನ್ ಪಾರ್ಕ್ ಅಂತ ಹೊಸ ಬ್ರ್ಯಾಂಡ್ ರ್ಯಾಡಿಸನ್ ಗ್ರೂಪಲ್ಲಿ ಇದು ಎರಡನೇ ಬ್ರ್ಯಾಂಡ್. ಇದು ಸುಮಾರು ಒಂದು 100 ರೂಮ್ ಅವ್ರಿಗೆ ಬೇಕಾಗಿರ್ತದೆ. ಅದರಿಂದ ನಮ್ಮದೊಂದು 80 ರೂಮ್ ಇತ್ತು, ಇವಾಗ ಇದೆ. ಇನ್ನೂ 20 ರೂಮ್ ಮತ್ತೆ ಎಕ್ಸ್ಟೆಂಡ್ ಮಾಡಿ ಒಂದು 100 ರೂಮು ಹೋಟ್ಲನ್ನು ಓಪನ್ ಮಾಡಿದ್ವಿ ಇವತ್ತು. ಈ ಒಂದು ಜಾಗಕ್ಕೆ ಒಳ್ಳೆ ಒಂದು 5 ಸ್ಟಾರ್ ಸ್ಟ್ಯಾಂಡರ್ಡ್ ಆಗಿ ಹೋಟ್ಲ್ ಬರಬೇಕು ಅಂತೆಲ್ಲ ಕೇಳ್ಕೊಂಡಿದ್ದಕ್ಕೆ ಈ ಒಂದು ಹೋಟ್ಲ್ ಮಾಡಿದ್ದೀವಿ. ಎಲ್ಲರ ಸಹಕಾರ ಈ ಏರಿಯಾ ಸಿಂಗನಾಯಕನಹಳ್ಳಿ, ಯಲಹಂಕ, ನಮ್ಮ SR Vishwanath ಅವರು MLA ಆಗಿ ಸರ್ವತೋಮುಖ ಅಭಿವೃದ್ಧಿ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಅದರಿಂದ ಈ ಹೋಟ್ಲ್ಗಳು ಸಹ ಚೆನ್ನಾಗಿ ಡೆವಲಪ್ ಆಗ್ತಾಯಿದೆ ಈ ಏರಿಯಾದಲ್ಲಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಧನ್ಯವಾದ.